ಕರ್ತನ ಪರಿಶುದ್ಧವುಳ್ಳ ನಾಮಕ್ಕೆ ಮಹಿಮೆ ಉಂಟಾಗಲಿ. ದೇವರ ಪ್ರಿಯ ಮಕ್ಕಳೇ, ಅಕ್ಟೋಬರ್ ತಿಂಗಳು 2ನೇ ತಾರೀಕು ಅಮಾವಾಸ್ಯೆ ರಾತ್ರಿ ಸಂಪೂರ್ಣ ಪ್ರಾರ್ಥನೆಗೆ ನಿಮ್ಮನ್ನು, ನಿಮ್ಮ ಕುಟುಂಬದವರನ್ನು ನಾನು ಪ್ರೀತಿಪೂರ್ವಕವಾಗಿ ಆಹ್ವಾನ ಮಾಡ್ತಾ ಇದ್ದೀನಿ. ಅದ್ಭುತವಾದ ಸಾಕ್ಷಿ, ಶಕ್ತಿಯುತವಾದ ದೇವರ ವಾಕ್ಯ, ಅದ್ಭುತವಾದ ಆರಾಧನೆ ನಡೆಯುತ್ತೆ. ಯಾವ ರೀತಿಯಾಗಿ ಫಿಲಿಪ್ಪನು ಸಮರಿಯ ಪಟ್ಟಣಕ್ಕೆ ವಾಕ್ಯವನ್ನು ಒತ್ತಿ ಹೋದನು, ಪರಿಶುದ್ಧಾತ್ಮದಿಂದ ತುಂಬಲ್ಪಟ್ಟವನಾಗಿ ಆ ಪಟ್ಟಣಕ್ಕೆ ಹೋದನು. ಆ ಪಟ್ಟಣದಲ್ಲಿ ಅದ್ಭುತಗಳು, ಅತಿಶಯ ಕಾರ್ಯಗಳು, ದೆವ್ವಗಳು, ಮಾಟ ಮಂತ್ರಗಳು, ಅನೇಕ ರೋಗಗಳು ಬಿಡುಗಡೆವಾಯಿತು. ದೇವರ ಪ್ರಿಯ ಮಕ್ಕಳೇ, ದೇವರ ಪ್ರಿಯ ಮಕ್ಕಳೇ, ಈ ಅಮಾವಾಸ್ಯೆ ಪ್ರಾರ್ಥನೆಗೆ ದೇವ ಸಂದೇಶಕರು ಮತ್ತೆ ದೇವದಾಸರು, ಅಭಿಷಕ್ತರು ಆಗಿರುವಂತ ಬ್ರದರ್ ಮಧು ಮತ್ತು ಬ್ರದರ್ ಶ್ಯಾಮ್ ಬೆಂಗಳೂರು ಪಟ್ಟಣದಿಂದ ಈ ಬೀದರ್ ಪ್ರಾಂತ್ಯಕ್ಕೆ ಬರಲಿದ್ದಾರೆ. ಯೇಸುವಿನ ನಾಮ ದೇವರು ದೊಡ್ಡ ಅದ್ಭುತ ಕಾರ್ಯಗಳನ್ನು ಮಾಡೋದಕ್ಕೆ ನಮ್ಮ ಮಧ್ಯದಲ್ಲಿ ಇಳಿಯುತ್ತಾನೆ ಪರಿಶುದ್ಧ ಆತ್ಮ ದೇವರು. ನಿಮ್ಮನ್ನು, ನಿಮ್ಮ ಕುಟುಂಬದವರನ್ನು ದೇವರು ಎಲ್ಲ ಬಂಧನಗಳಿಂದ ಬಿಡಿಸಿ, ಎಲ್ಲ ಮಾಟ ಮಂತ್ರಗಳಿಂದ ಬಿಡಿಸಿ, ಎಲ್ಲ ರೋಗದಿಂದ ಬಿಡಿಸಿ ನಿಮ್ಮನ್ನು ದೇವರು ಆಶೀರ್ವಾದ ಮಾಡೋದಕ್ಕೆ ಹೋಗ್ತಾ ಇದ್ದಾನೆ. ಕುಟುಂಬ ಸಮೇತವಾಗಿ ಬನ್ನಿರಿ. ಆ ಅಮಾವಾಸ್ಯೆ ಪ್ರಾರ್ಥನೆಯಲ್ಲಿ ದೇವರು ದೊಡ್ಡ ಅದ್ಭುತಗಳನ್ನು ಮಾಡೋದಕ್ಕೆ ನಮ್ಮ ಮಧ್ಯದಲ್ಲಿ ಇದ್ದಾನೆ. ದೇವರ ಪ್ರಿಯ ಮಕ್ಕಳೇ, ನಮ್ಮ ವಿಳಾಸ ಮನ್ನೆಕೆಳ್ಳಿ ಕ್ರಾಸ್, ಬಾಪೂರ್ ರೋಡಲ್ಲಿರುವ ಲೈಫ್ ಎ ಶಾಲೋಮ್ ಪ್ರಾರ್ಥನಾ ಮಂದಿರದಲ್ಲಿ ಈ ಉಪವಾಸದ ಪ್ರಾರ್ಥನೆಗಳಲ್ಲಿ ದೇವರು ನಿಮ್ಮ ಜೊತೆಯಾಗಿದ್ದು ನಡೆಸ್ತಾನೆ. ನಿಮ್ಮನ್ನು ಪ್ರೀತಿಪೂರ್ವಕವಾಗಿ ಆಹ್ವಾನ ಮಾಡುತ್ತಿರುವವರು ಸಭಾಪಾಲಕರು ಮತ್ತೆ ವಿಶ್ವಾಸಿಗಳು. ಬನ್ನಿರಿ, ದೇವರ ಆಶೀರ್ವಾದವನ್ನು ಹೊಂದಿರಿ. God bless you.